ಕೋಲಾರ ಹಾಲು ಒಕ್ಕೂಟದ ಭ್ರಷ್ಟಾಚಾರ ತನಿಖೆ ಯಾವಾಗ? ಅಬ್ಬರಿಸಿ ಬೆಬ್ಬರಿಸುತ್ತಿದ್ದಂತಹ ಬಂಗಾರಪೇಟೆ ಶಾಸಕರಾದ ಕೆ ಏನು ಕಾರಣ? ಇದು ಸಾರ್ವಜನಿಕವಾಗಿ ನೀವು ಉತ್ತರ ನೀಡಲೇಬೇಕು. ನೀವು ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದ ವಿಚಾರವ? ರೈತ, ಕೂಲಿ ಕಾರ್ಮಿಕ, ಮಹಿಳೆಯರ ಸ್ವಾಭಿಮಾನದ ಬದುಕನ್ನು ನೀಡಿರುವಂತಹ ಕೋಲಾರ ಹಾಲು ಒಕ್ಕೂಟದ ಭ್ರಷ್ಟಾಚಾರ ತನಿಖೆ ಯಾವಾಗ? ಅದರ ಜೊತೆಗೆ ಮಾಲೂರು ಶಾಸಕರಾದಂತಹ ಹಾಗೂ ಕೆ ಎಂ ಎಫ್ ಅಧ್ಯಕ್ಷರಾದಂತಹ ಕೆ ವೈ ನಂಜೇಗೌಡರನ್ನು ಜೈಲಿಗೆ ಕಳಿಸುವುದು ಯಾವಾಗ? ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಣ್ಣನವರೇ, ದಾಖಲೆಗಳ ಸಮೇತ ಈ ಕಿರಿಯ ಅಧಿಕಾರಿಗಳಿಂದ ಮಾನ್ಯ ಮುಖ್ಯಮಂತ್ರಿಗಳ ತನಕ ನೀವು ದೂರನ್ನು ನೀಡಿ ಹಾಲು ಒಕ್ಕೂಟದಲ್ಲಿ ನೂರಾರು ಕೋಟಿ ಭ್ರಷ್ಟಾಚಾರವಾಗಿದೆ, ಅದರಲ್ಲಿ ಮಾಲೂರು ಶಾಸಕರ ಕೆ ವೈ ನಂಜೇಗೌಡರನ್ನು ಜೈಲಿಗೆ ಅಟ್ಟೋವರೆಗೂ ನನ್ನ ಹೋರಾಟ ನಿಲ್ಲಿಸಿಲ್ಲ ಅಂತೇಳಿ ಅಬ್ಬರಿಸಿ ಬೆಬ್ಬರಿಸುತ್ತಿದ್ದಂತಹ ಬಂಗಾರಪೇಟೆ ಶಾಸಕರಾದ ಕೆ ವೈ ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಣ್ಣನವರೇ, ನೀವು ಮೌನವ್ಯಾಕೆ? ಅಧಿಕಾರದ ಹಂಚಿಕೆಯಲ್ಲಿ ಇಬ್ಬರು ಶತ್ರುಗಳು ಆ ಭ್ರಷ್ಟಾಚಾರ ಮಾಡಿರೋರ ಪರ ನೀವು ನಿಂತಿದ್ದೀರಿಯೇ? ಇದು ಲಕ್ಷಾಂತರ ರೈತ, ಕೂಲಿ ಕಾರ್ಮಿಕರ, ಮಹಿಳೆಯರ ಪ್ರಶ್ನೆಯಾಗಿದೆ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರುವ ನೀವು ಇವತ್ತು ಹಾಲು ಒಕ್ಕೂಟದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ, ಹಾಲು ಒಕ್ಕೂಟದ ನೂರಾರು ಕೋಟಿ ಭ್ರಷ್ಟಾಚಾರ ನಡೆದಿದೆ, ಇದಕ್ಕೆಲ್ಲ ಕಾರಣ ಮಾಲೂರು ಶಾಸಕರಾದ ಕೆ ವೈ ನಂಜೇಗೌಡರು ಅಂತೇಳಿ ನೀವು ದಾಖಲೆಗಳ ಸಮೇತ ಲೋಕಾಯುಕ್ತಕ್ಕೂ ದೂರು ಕೊಟ್ಟಿದ್ದೀರಿ, ಸಹಕಾರ ಸಂಘಕ್ಕೂ ಕೊಟ್ಟಿದ್ದೀರಿ, ಸಹಕಾರ ಸಚಿವರಿಗೂ ಕೊಟ್ಟಿದ್ದೀರಿ, ಎಲ್ರಿಗೂ ಕೊಟ್ಟಿರುವ ಜೊತೆಗೆ ನೀವು ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೂ ಸಹ ದಾಖಲೆಗಳ ಸಮೇತ ನೀವು ಕೋಲಾರ ಹಾಲು ಒಕ್ಕೂಟದ ಭ್ರಷ್ಟಾಚಾರವನ್ನು ತನಿಖೆ ಮಾಡಬೇಕು, ಆ ಅಧ್ಯಕ್ಷರನ್ನು ಜೈಲಿಗೆ ಅಟ್ಟಿಸಬೇಕು ಅಂತೇಳಿ ನಿಮ್ಮ ಹೋರಾಟ ಯಾಕೆ ಸ್ಥಗಿತವಾಗಿದೆ? ಏನು ಕಾರಣ? ಇದು ಸಾರ್ವಜನಿಕವಾಗಿ ನೀವು ಉತ್ತರ ನೀಡಲೇಬೇಕು. ಯಾಕಂದ್ರೆ ಇದು ಬಂಗಾರಪೇಟೆ ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಣ್ಣವರ ಸತ್ತು ಅಲ್ಲ, ಕೆ ವೈ ನಂಜೇಗೌಡರ ಸತ್ತು ಅಲ್ಲ, ಇದು ಲಕ್ಷಾಂತರ ರೈತ ಕುಟುಂಬಗಳ ಮಹಿಳೆಯರ ಜೀವನಾಡಿಯಾಗಿರುವ ಸ್ವಾಭಿಮಾನ ಬದುಕುತ್ತಿರುವ ಹಾಲು ಒಕ್ಕೂಟದ ಪ್ರಶ್ನೆಯಾಗಿದೆ, ಉಳಿವಿನ ಪ್ರಶ್ನೆಯಾಗಿದೆ. ಇವತ್ತು ಸೋಲಾರ್ ಏನು ಹಾಕಿದರೆ ಗೋಮಾಳ, ಅದು ಸಹ ಯಾವುದೇ ಮಂಜೂರಾತಿ ಆಗಿಲ್ಲ ಅಂತ ಹೇಳಿದ್ರಿ. ಇವತ್ತು ಮೆಗಾ ಡೈರಿ ಏನು ಕಟ್ಟಿದ್ದಾರೆ, ಅದರಲ್ಲೂ ಅಕ್ರಮ ನಡೆದಿದೆ, ಮಿಷನರಿಯಲ್ಲಿ ನೇಮಕಾತಿಯಲ್ಲಿ ನಡೆದಿದೆ, ಡೀಸೆಲ್ಗೆ ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದಾರೆ ಅಂತೇಳಿ ನೀವು ಆರೋಪ ಮಾಡಿದ್ದೀರಾ. ನೀವು ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದ ವಿಚಾರವ ಇಲ್ಲವೇ ನಿಮಗೆ ಸಚಿವ ಸ್ಥಾನ ಕೊಡ್ತಾರೆ, ಅವರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತಾರೆ ಅಂತೇಳಿ ನಿಮ್ಮ ಇಬ್ಬರು ಒಳ ಒಪ್ಪಂದ ಮಾಡಿಕೊಂಡಿದ್ದೀರಾ? ಮಾನ್ಯ ಗೌರವಾನ್ವಿತ ಇಬ್ಬರು ಶಾಸಕರೇ, ನಿಮ್ಮ ಹಗ್ಗ ಜಗ್ಗಾಟದಲ್ಲಿ ನಾವು ಕುರಿಗಳಾಗಬೇಕೆ? ತನಿಖೆ ಮಾಡ್ತೀನಂತೇಳಿ ಇವಾಗ ಮೌನವಾಗಿರೋದೇಕೆ? ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ ಮಾನ್ಯ ಎಸ್ ಎನ್ ನಾರಾಯಣಸ್ವಾಮಣ್ಣವರೇ. ಯಾಕೆ ನಾವು ಕೇಳ್ತಾ ಇದೀವಿ ಗೊತ್ತಾ? ಈ ಹಾಲು ಈ ಹಾಲನ್ನ ಒಂದು ಲೀಟರ್ ಹಾಲು ಉತ್ಪಾದನೆ ಮಾಡಬೇಕಾದ್ರೆ ನಮ್ಮ ರೈತ ಮಹಿಳೆಯರು ಇವತ್ತು ಕಷ್ಟಪಟ್ಟು ಸಗಣಿ ಎತ್ತಿ ಗಂಜಲ ಹಾಕಿ ಅದು ಆ ಡೈರಿಗಳಲ್ಲಿ ಆಗುವ ಮೋಸಗಳನ್ನ ವಿರುದ್ಧ ಅದರಲ್ಲೂ ಮೋಸ ಹೋದ್ರೂ ಪರವಾಗಿಲ್ಲ ಹಾಲು ಡೈರಿಗೆ ತಗೊಂಡು ಹೋಗ್ತಾರೆ. ಅಂತಹ ಸ ಡೈರಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ ಆರೋಪ ಮಾಡಿದ ಮೇಲೆ ಅದು ಸಂಪೂರ್ಣವಾಗಿ ತನಿಖೆ ಆಗಲೇಬೇಕು. ಇವತ್ತು ಅಲ್ಲಿನ ಭ್ರಷ್ಟ ಅಧಿಕಾರಿಗಳಾದಂತಹ ಅಧಿಕಾರಿಗಳನ್ನು ರಕ್ಷಣೆ ಮಾಡ್ತಾರೋರು ಯಾರು? ಒಳ ಒಪ್ಪಂದ ಆಯ್ತಾ? ಇದು ನಾವು ಕೇಳ್ತಾ ಇದೀವಿ, ಸಾರ್ವಜನಿಕ ಕೇಳ್ತಾ ಇದ್ದೀವಿ. ನಾವು ಸಾರ್ವಜನಿಕ ರೈತಪರ ಹೋರಾಟಗಾರರಾಗಿ ಇವತ್ತು ಒಬ್ಬ ಜವಾಬ್ದಾರಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಸಂವಿಧಾನದ ಅಡಿಯಲ್ಲಿ ಗೆದ್ದಿರುವಂತಹ ಬಂಗಾರಪೇಟೆ ಶಾಸಕರ ಎಸ್ ಎನ್ ನಾರಾಯಣಸ್ವಾಮಣ್ಣನವರೇ, ಇವತ್ತು ನೀವು ಹಾಲು ಒಕ್ಕೂಟದ ಮೇಲೆ ಮಾಡಿರುವ ಆರೋಪ ಇವತ್ತು ಸಾಬೀತು ಮಾಡಲೇಬೇಕು, ಹಾಲು ಒಕ್ಕೂಟ ಉಳಿಯಲೇಬೇಕು. ನಂಜೇಗೌಡರನ್ನು ವಿರುದ್ಧ ನೀವು ಜೈಲಿಗೆ ಅಟ್ಟಿದ್ದೀರಿ ಅಂತ ಹೇಳಿದರೆ ಅವರನ್ನು ನೀವು ಜೈಲಿಗೆ ಅಟ್ಟಲೇಬೇಕು. ಇಲ್ಲವಾದರೆ ನಾವು ನಿಮ್ಮ ಇಬ್ಬರೂ ಶಾಸಕರ ವಿರುದ್ಧ ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ ಹಾಲುಗಳ ಸಮೇತ ಹಸುಗಳ ಸಮೇತ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಹಾಲು ಒಕ್ಕೂಟದ ಉಳಿವಿಗಾಗಿ ನಮ್ಮ ನಾವು ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೀವಿ. ಹಾಲು ಒಕ್ಕೂಟ ಉಳಿಲೇಬೇಕು, ಅದರ ಮೇಲೆ ಮಾಡಿರುವ ಆರೋಪ ಸಾಬೀತು ಆಗಲೇಬೇಕು. ಇಲ್ಲವಾದರೆ ನೀವಿಬ್ಬರು ಒಳ ಒಪ್ಪಂದ ಮಾಡಿಕೊಂಡು, ಯಾಕಂದ್ರೆ ಮೊನ್ನೆ ಮೊನ್ನೆ ನಂಜೇಗೌಡರು ಹೇಳ್ತಾ ಇದ್ರು, ನಂದು ಎಸ್ ಎನ್ ಅವರ ಜಗಳ ಏನು ಸಂಜೆ ಹೋ ತನಕ ಅಂತೇಳಿ, ಇದರ ಒಳವರ್ಮ ಏನು? ಅಲ್ಲ ಸ್ವಾಮಿ, ನಾವು ಕುರಿಗಳು, ನೀವು ಹುಲಿಗಳ. ನೀವು ಆರೋಪ ಮಾಡಿರೋದಾಗ ಸಾಬೀತು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ನಾವು ಟಾಮ್ ಟಾಮ್ ಅಂತ ಹೇಳ್ಬಿಟ್ಟು ಭ್ರಷ್ಟಾಚಾರ ಆಗ್ಬಿಟ್ಟದೆ ಅಂತೇಳಿ ಊರಿಗೆಲ್ಲ ಡಂಗೋರ ಸಾರ್ಕೊಂಬಂದ್ಬಿಟ್ಟು ಇವತ್ತು ನೀವು ಜಗಳ ಸಾಯಂಕಾಲ ಒಳಗಡೆ ಅಂತೇಳಿ ನೀವು ಪತ್ರಿಕಾ ಮಾಧ್ಯಮಗಳಲ್ಲಿ ಇದು ಮಾಡಿದರೆ ನಿಮ್ಮ ನೈತಿಕ ಹೋರಾಟ ಎಲ್ಲೋಯ್ತು? ಎಸ್ ಎನ್ ನಾರಾಯಣಸ್ವಾಮಣ್ಣವರೇ, ನಾವು ಕೇಳೋದು ಹಾಲು ಒಕ್ಕೂಟದ ವಿರುದ್ಧ ನೀವು ತೊಡೆತಟ್ಟಿ ಆ, ಏನು ಇವತ್ತು ದಾಖಲೆಗಳ ಸಮೇತ ನೀವು ಏನು ಇದು ಮಾಡಿದ್ದೀರೋ ಅದನ್ನು ಸಾಬೀತು ಮಾಡಲೇಬೇಕು. ನೀವು ಪತ್ರಿಕಾ ಮಾಧ್ಯಮಗಳು ಹೇಳಿದ ಹಂಗೆ ಭ್ರಷ್ಟಾಚಾರ ಮಾಡಿರುವ ಕೆ ವೈ ನಂಜೇಗೌಡರನ್ನ ಜೈಲಿಗೆ ಅಟ್ಟಲೇಬೇಕು. ಇಲ್ಲವಾದರೆ ನೀವು ಎಲ್ಲೋ ಒಳ ಒಪ್ಪಂದ ಮಾಡಿಕೊಂಡು ಲಕ್ಷಾಂತರ ರೈತ ಕೂಲಿ ಕಾರ್ಮಿಕ ಮಹಿಳೆಯರಿಗೆ ನೀವು ಮೋಸ ಮಾಡಿದ್ದೀರಾ ಅಂತೇಳಿ ಸಾಬೀತು ಮಾಡಬೇಕಾದಂತೇಳಿ ಎಚ್ಚರಿಕೆ ಜೊತೆ ಸಲಹೆ ನೀಡ್ತಾ ಇದ್ದೀನಿ.